ಕಾಂಗ್ರೆಸ್ ಸರ್ಕಾರಕ್ಕೆ ಬಂದು ಅಂದರೆ ಈ ಈ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಕೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಒಂದು ಸಾಧನಾ ಸಮಾವೇಶ ನಡೀತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ R. Ashok ಮಾತನಾಡಿದ್ದಾರೆ. ಬೇಜವಾಬ್ದಾರಿ ಸರ್ಕಾರಕ್ಕೆ ಎರಡು ವರ್ಷ ತುಂಬ್ತಿದೆ, ಬೆಲೆ ಏರಿಕೆ ಅನ್ನೋದೇ ದಿನನಿತ್ಯದ ಕಸುಬು ಆಗಿದೆ ಅಂಥೇಳಿ ಕೈ ಸರ್ಕಾರದ ವಿರುದ್ಧ R. Ashok ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ರಾಜ್ಯದಲ್ಲಿ ಮೂರನೇ ಬಾರಿ ಬಿಯರ್ ದರ ಹೆಚ್ಚಿಸಿದ್ದಾರೆ. ಯಾವ ಪುರುಷಾರ್ಥಕ್ಕಾಗಿ ಎರಡು ವರ್ಷದ ಸಾಧನೆ ಮಾಡಬೇಕು ಅಂತ ಈಗ ಸಂಭ್ರಮಾಚರಣೆ ಮಾಡ್ತಿರೋದು ಇದು ಒಂಥರ ಹಾಸ್ಯಾಸ್ಪದ. ಮುಡಾದಲ್ಲಿ ಹದಿನೈದು ಸೈಟ್ ನುಂಗಿದ್ದು ದೊಡ್ಡ ಸಾಧನೆ ಇದು ಅಂತ ಚಿಕ್ಕಮಗಳೂರಲ್ಲಿ ವಿಪಕ್ಷ ನಾಯಕ R. Ashok ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡು ವರ್ಷ ಕಂಪ್ಲೀಟ್ ಆದ ನಂತರ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶವನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಆ ಒಂದು ಸಮಾವೇಶದ ವಿಚಾರವಾಗಿ ಮಾತನಾಡಿದರೆ ಎರಡು ವರ್ಷ ಆಯಿತು, ಏನು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು ಅಂತೇಳಿ.
ರಾಜ್ಯದಲ್ಲಿರ್ತಕ್ಕಂಥ ಈಗ ಎರಡು ವರ್ಷ ತುಂಬ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿನ ಬೇಜವಾಬ್ದಾರಿ ಸರ್ಕಾರ ಮತ್ತೆ ತನ್ನ ಚಾಳಿಯನ್ನು ಬಿಟ್ಟಿಲ್ಲ. ಮತ್ತೆ ಬೆಲೆ ಏರಿಕೆಯ ಬಿಸಿಯನ್ನು ಜನರಿಗೆ ದಿನನಿತ್ಯದ ಕಸಬಾಗ್ಬಿಟ್ಟಿದೆ ಕಾಂಗ್ರೆಸ್ ಅವ್ರದ್ದು. ಬೆಲೆ ಏರಿಕೆ ಅನ್ನೋದು ದಿನನಿತ್ಯದ ಕಸಬು ಈಗ ಅವ್ರಿಗೆ. ಒಂದು ಕಡೆ ಖಜಾನೆ ಖಜಾನೆ ಖಾಲಿ ಖಾಲಿ, ಬಡ್ಜೆಟ್ ಡಿಫಿಷಿಯೇಟ್ ಬಡ್ಜೆಟ್ಟು, ಸಂಬಳ ಎರಡು ತಿಂಗಳಿಗೊಂದ್ಸರಿ ಸಂಬಳ, ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ. ಪಾಪ ಪುಣ್ಯಾತ್ಮ ನರೇಂದ್ರ ಮೋದಿ ಆ ಜನೌಷಧಿಯನ್ನು ಎಲ್ಲ ಕಡೆ ಪ್ರಾರಂಭ ಮಾಡಿ ಆಸ್ಪತ್ರೆಗಳಲ್ಲಿ ಫಾರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ಗೆ ಜನೌಷಧಿ ಸಿಕ್ ಸಿಕ್ತು ಬಡವರಿಗೆ ಹೆಲ್ಪ್ ಆಗಬೇಕು ಅಂತ ಮಾಡಿದರು. ಇದಕ್ಕೆ ಅದಕ್ಕೂ ಈಗ ಎಳ್ನೀರು ಎಳ್ಳು ನೀರು ಬಿಟ್ಬಿಟ್ಟಾರೆ. ರಾಜ್ಯದಲ್ಲಿರ್ತಕ್ಕಂಥ.